ಓಂ ಮಹಾಗಣಾಧಿಪತೇ ನಮಃ. ಶ್ರೀ ಗುರುಭ್ಯೋ ನಮಃ. ಇಲ್ಲಿವರೆಗೂ ನಡೆದಿರುವಂಥ ಒಂದು ಲಲಿತಾ ಸಹಸ್ರನಾಮ ಸ್ತೋತ್ರದ ಆವಿರ್ಭಾವ ಕಥೆಯಲ್ಲಿ ನಾವು ಅಗಸ್ತ್ಯರದು ವಿನಯ ಏಕಾಗ್ರತೆಯನ್ನು ಕೇಳಿಸ್ಕೊಂಡ್ವಿ. ಗುರುವಾಗಿ ಭಗವಂತ ಆಗಿರುವಂಥ ಒಂದು ಹಯಗ್ರೀವ ಸ್ವಾಮಿ ಮಾತಾಡಿರುವಂಥ ಒಂದು ಮೊದಲನೇ ಶ್ಲೋಕವನ್ನು ಹೇಳ್ಕೊಂಡ್ವಿ. ಲೋಪಾಮುದ್ರಾ ಪತೆ ಅಗಸ್ತ್ಯ ಸಾವಧಾನ ಮನಃಶೃಣು ಅಂತ ಹೇಳಿ ನಾವು ಪ್ರಾರಂಭ ಮಾಡ್ಕೊಂಡ್ವಿ. ಇಲ್ಲಿ ನಾವು ಒಂದು ವಿಷಯವನ್ನು ಗಮನಿಸಬೇಕು. ಭಗವಂತ ಆಗಿರುವಂಥ ಒಂದು ಹಯಗ್ರೀವ ಸ್ವಾಮಿ ಗುರುವಾಗಿ ಬಂದಿದ್ದಾನೆ ಅಂತ ನಾವು ಪದೇ ಪದೇ ಅನ್ಕೊತಾ ಇದ್ವಿ. ಯಾಕೆ ಇಲ್ಲಿ ಸ್ಪೆಸಿಫಿಕ್ ಆಗಿ ನಾವು ಹೇಳ್ಕೊಳ್ಳೇಬೇಕು? ಯಾಕೆ ಭಗವಂತ ಆಗಿರುವಂಥ ಒಂದು ಸ್ವಾಮಿ ಮಾತಾಡಿದರೆ ಪ್ರೀತಿಯಿಂದ ಮಾತ್ರ ಮಾತಾಡ್ತಾರೆ. ಬಟ್ ಈಗ ಗುರುವಾಗಿ ಮಾತಾಡಬೇಕು ಅಂತಂದರೆ ಒಂದು ರೆಸ್ಪಾನ್ಸಿಬಿಲಿಟಿಯಿಂದ ಮಾತಾಡ್ತಿದ್ದಾರೆ. ಒಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ ಅವರಿಗೆ. ಏನು, ಶಿಷ್ಯರಿಗೆ ಸರಿಯಾಗಿರುವಂಥ ಒಂದು ವಿದ್ಯೆನೇ ಹೋಗಬೇಕು. ಶಿಷ್ಯರದು ಏನು ಪೊಸಿಷನ್ ಇದೆಯೋ, ಏನು ಅರ್ಹತೆ ಇದೆಯೋ ಆ ಅರ್ಹತೆಯನ್ನು ಅವ್ರಿಗೆ ಪಕ್ಕಾಗಿ ತಿಳಿಸ್ಕೊಡ್ಬೇಕು. ನೀನು ಹೀರೋ ಅಂತ ಶಿಷ್ಯನಿಗೆ ಹೇಳಂಗಿಲ್ಲ, ನೀನು ಝೀರೋ ಅಂತಾನೂ ಶಿಷ್ಯನಿಗೆ ಹೇಳಂಗಿಲ್ಲ. ಒಂದು ರೆಸ್ಪಾನ್ಸಿಬಿಲಿಟಿಯಿಂದ ಒಂದು ಗಾಂಭೀರ್ಯವನ್ನು ಇಟ್ಕೊಂಡು ಟೋನಲ್ಲಿ ಮಾತಾಡಬೇಕು. ಏನು ಮಾತಾಡ್ತಿದ್ದಾರೆ ಅನ್ನುವಂಥ ಒಂದು ವಿಷಯವನ್ನು ಸ್ಪಷ್ಟವಾಗಿ ಕ್ಲಾರಿಟಿ ಇಟ್ಕೊಂಡು ಮಾತಾಡಬೇಕು. ಅದೇ ವಿಷಯವನ್ನೇ ಈಗ ಹಯಗ್ರೀವ ಸ್ವಾಮಿ ಲೋಪಾಮುದ್ರಾ ಪತೆ ಅಗಸ್ತ್ಯ ಅನ್ನುವಂಥ ಒಂದು ವಿಷಯವನ್ನು ಹೇಳಿ ನಮ್ಗೆಲ್ಲರಿಗೂ ತೋರಿಸಿದ್ದು. ಏನಿದೆ ಅಂಥ ವಿಷಯ ಅಂತಂದರೆ, ಹಯಗ್ರೀವ ಸ್ವಾಮಿ ಅಗಸ್ತ್ಯರಿಗೆ ಹೇಳ್ತಿರುವಂಥ ಒಂದು ವಿಷಯ, ನೋಡು, ನಿಮಗೆ ಈಗ ನಾನು ಸಾಕ್ಷಾತ್ಕಾರ ಕೊಟ್ಟು ನಿಮಗೆ ಲಲಿತಾಮ್ಮನವ್ರ ಬಗ್ಗೆ ಹೇಳಿದ್ದು ಯಾಕೆ ಗೊತ್ತಾ? ನೀವು ಲೋಪಾಮುದ್ರಾ ದೇವಿಗೆ ಪತಿಯಾಗಿರೋದಕ್ಕೆ ಕಾರಣ ಮಾತ್ರ. ಮತ್ತು ವಿನಯ ಮತ್ತು ಏಕಾಗ್ರತೆ ಅದು ಇನ್ಬಿಲ್ಟ್ ಆಗಿದೆ, ಅದು ತೋರಿಸ್ಕೊಟ್ಟಿದ್ದಾರೆ ಅಂತಂದರೆ ಇನ್ನೂ ಖುಷಿ ಆಯಿತು. ಬಟ್ ಅಗಸ್ತ್ಯರಿಗಂತೂ ಇದು ಮೇನ್ ಕ್ವಾಲಿಟಿ, ಲೋಪಾಮುದ್ರಾ ದೇವಿಗೆ ಪತಿಯಾಗಿರೋದು. ಏನಕ್ಕೆ? ಲಲಿತಾ ಸಹಸ್ರನಾಮ ಸ್ತೋತ್ರ ಸಿಗಲಿಕ್ಕೆ. ಓ, ಸೊ ಲೋಪಾಮುದ್ರಾ ಪತಿ ಆಗಿರೋದ್ರಿಂದನೇ ಅಗಸ್ತ್ಯರಿಗೆ ಸಿಗ್ತಾ ಅಂತಂದರೆ one of the main reason ಅದಕ್ಕೇನೆ. ಏನಿದೆ ರೀ ಅಷ್ಟು ಇಂಪಾರ್ಟೆನ್ಸು ಲೋಪಾಮುದ್ರಾ ದೇವಿಗೆ ಅಂತಂದರೆ, ನಾವು ಕ್ಲುಪ್ತವಾಗಿ ಹೇಳ್ಕೊಡೋಣ ಸ್ಟೋರಿ, ಜಾಸ್ತಿ ಡೀಟೇಲ್ ಹೋಗೋದು ಬೇಡ. ಲೋಪಾಮುದ್ರಾ ದೇವಿ ಅವರ ತಂದೆಯವರು ಒಂದ್ಸಲ ಲೋಪಾಮುದ್ರಾ ದೇವಿ ಹತ್ರ ಬಂದು, ನೋಡಮ್ಮ, ನಿನಗೆ ಮದುವೆ ವಯಸ್ಸಾಗಿದೆ, ನಾನು ಒಬ್ಬರನ್ನ ಹುಡುಗನ್ನ ನನ್ನ ಮನಸ್ಸಿನಲ್ಲಿ ಅನ್ಕೊಂಡೆ, ಅವ್ರ ಹೆಸರು ಅಗಸ್ತ್ಯರು ಅಂತ, ಅವರು ಮಹಾ ತಪಸ್ವಿಗಳು, ಅವರು ತುಂಬ ತಪೋ ಮಹಿಮೆ ಇರುವಂಥವ್ರು, ತುಂಬ ಪಾಂಡಿತ್ಯ ಇರುವಂಥವ್ರು, ತುಂಬ ಜ್ಞಾನ ಇರುವಂಥವ್ರು, ಅಂಥವರು ನಿನ್ನ ಪತಿಯಾದರೆ ಖುಷಿಯಾಗುತ್ತೆ ನನಗೆ, ನೀನು ಸೇಫ್ ಹ್ಯಾಂಡ್ಸಲ್ಲಿ ಇದ್ದಂಗೆ, ಸೊ ನನಗೆ ನೀನು ಅವ್ರನ್ನ ಮದುವೆ ಆದರೆ ನಾನು ಸಂತೋಷ ಪಡ್ತೀನಿ ಅಂತ ಅಗಸ್ತ್ಯರ ಮಹಿಮೆ ಏನಿದೆಯೋ ಎಲ್ಲವೂ ಲೋಪಾಮುದ್ರಾ ದೇವಿಗೆ ಹೇಳಿಬಿಟ್ರು.
Lopamudra Devi, no, I will marry the person whom I want ಅಂತ ಏನು ಹೇಳಲಿಲ್ಲ. ಆಗಿನ ಕಾಲದಲ್ಲಿ ಆ ಡೈಲಾಗ್ಸ್ ಏನು ಬರ್ತಾ ಇರಲಿಲ್ಲ. ಓ, ಅಪ್ಪ ಹೇಳಿದ್ದಾರೆ ಅಂತಂದರೆ ಖಂಡಿತವಾಗ್ಲೂ ಏನೋ ಒಂದಿರುತ್ತೆ, ಖಂಡಿತವಾಗ್ಲೂ ವ್ಯಾಲ್ಯೂ ಇರುತ್ತೆ ಅಂತ ಹೇಳ್ಬಿಟ್ಟು ಅಗಸ್ತ್ಯರ ಬಗ್ಗೆ ಹಲವಾರು ಜನ ಹೇಳ್ತಿರೋದು ಅಥವಾ ಅವ್ರ ತಂದೆ ಹೇಳ್ತಿರೋದು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅಗಸ್ತ್ಯರೇ ನನ್ನ ಪತಿದೇವ, ಅಗಸ್ತ್ಯ is my husband ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ರು. ಮನಸ್ಸಿನಲ್ಲಿ ಫುಲ್ಲು ಡೀಪಾಗಿ I am wife of Agastya Muni ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ರು. ಆದರೆ ಅಗಸ್ತ್ಯರಿಗೆ ಈ ವಿಷಯ ಗೊತ್ತೇ ಇಲ್ಲ. ಸರಿ ಹೋಯ್ತು. ಒಂದಿನ ಏನಾಯಿತು, ಲೋಪಾಮುದ್ರಾದೇವಿ ಅವ್ರ ತಂದೆ ಅವರ ಮನೆಗೆ ಹೋಗಿ, ಅಗಸ್ತ್ಯರ ಮನೆಗೆ ಹೋಗಿ, ಸ್ವಾಮಿ ಈ ಥರ ಮದುವೆ ಮಾಡಿಸ್ಬೇಕು ನಮ್ಮ ಮಗಳಿಗೆ ನಿಮಗೆ ಅಂತ ಅಂದ್ಕೊಂಡಿದ್ದೀನಿ, ದಯವಿಟ್ಟು ನೀವು ನಮ್ಮ ಮಗಳನ್ನ ಹೆಂಡತಿಯಾಗಿ ಸ್ವೀಕಾರ ಮಾಡಬೇಕು ಅಂತ ಕೇಳಿದ್ರು. ಇವ್ರೇನು ಅನ್ಕೊಂಡ್ರು, ಓಕೆ ಅನ್ಬಿಡ್ತಾರೆ ಅಂತ ಅನ್ಕೊಂಡ್ರು ಅನ್ಸತ್ತೆ. ಬಟ್ ಅಗಸ್ತ್ಯರ್ ಟ್ವಿಸ್ಟ್ ಕೊಟ್ಬಿಟ್ರು, ಇಲ್ಲ ನನ್ನ ಮದುವೆ ಆಗಲ್ಲ, I want to be single, I am not ready to mingle ಅಂತ ಹೇಳ್ಬಿಟ್ರು. ಲೋಪಾಮುದ್ರಾದೇವಿಗೆ ಶಾಕ್ ಆಯಿತು. ಇದೇನು ನನ್ನನ್ನು ಮದುವೆ ಮಾಡ್ಕೊತಾರೆ, ನನಗೆ ಓಕೆ ಅಂತಾರೆ, ಆಕ್ಸೆಪ್ಟ್ ಮಾಡ್ತಾರೆ ಅಂತ ಅನ್ಕೊಂಡೆ, ಈಗ ಹಿಂಗೆ ಹೇಳ್ಬಿಟ್ರಲ್ವ, ನಾನು ಮದುವೆ ಆಗಲ್ಲ, ಮದುವೆನೇ ಆಗಲ್ಲ ಅಂತ ಹೇಳ್ಬಿಟ್ರು. ಈಗೇನು ಮಾತಾಡಬೇಕು? ಸೀಲಿಂಗ್ ಫ್ಯಾನ್ ಆಯ ವಿದ್ಮಹೆ ಸ್ಯಾರಿ ಆಯ ಧೀಮಹಿ ತನ್ನೋ ಮೃತ್ಯು ಪ್ರಚೋದಯಾತ್ ಅಂತ ಸೀಲಿಂಗ್ ಫ್ಯಾನ್ ಹಾಕೊಂಡು ಸೂಯಿಸೈಡ್ ಮಾಡೋದು ಇಲ್ಲ. ಹೌದಾ, ಮಾಡ್ಕೊಳ್ಳಲ್ವಾ? ಹೆಂಗೆ ಮಾಡ್ಕೊಳ್ಳಲ್ವ ನಾನು ನೋಡ್ತೀನಿ, ತಪಸ್ ಮಾಡ್ತೀನಿ, ನಾನು ಅಮ್ಮನವ್ರನ್ನ ಕೇಳ್ಕೊತೀನಿ ಅಂತ ಹೇಳ್ಬಿಟ್ಟು ಅಮ್ಮನವ್ರಿಗೆ ಅಂತ ತಪಸ್ ಮಾಡಿದರು. ಅಮ್ಮನವ್ರಿಗೆ ಎಷ್ಟೊಂದು ಅರ್ಚನೆ ಮಾಡಿದ್ರು, ಎಷ್ಟೊಂದು ಪೂಜೆ ಮಾಡಿದ್ರು ಅಮ್ಮನವ್ರಿಗೆ, ಲಲಿತಾದೇವಿಗೆ. ಆವಾಗ ಅಮ್ಮನವರು ಸಾಕ್ಷಾತ್ಕಾರ ಆಯಿತು. ಸೊ ಈಗ ಹಯಗ್ರೀವ ಸ್ವಾಮಿ ಲೋಪಾಮುದ್ರಾಪತೆ ಅಗಸ್ತ್ಯ ಅಂತ ಕರೆದಿದ್ದಕ್ಕೆ ಏನಕ್ಕೆ ಅಂತಂದರೆ, ಆಲ್ರೆಡಿ ನಿಮ್ಮ ಹೆಂಡತಿ ಸಾಕ್ಷಾತ್ಕಾರನ ಹೊಂದಿದ್ದಾಯಿತು ಅಮ್ಮನವ್ರದ್ದು, ಈಗ ನಿನ್ನ ಬಾರಿ. ಅಮ್ಮನವರಲ್ಲಿ ಸಾಕ್ಷಾತ್ಕಾರ ಕೊಟ್ಟಿರೋದ್ರಿಂದ, ಅಮ್ಮನವ್ರ ಭಕ್ತಳಾಗಿರೋದ್ರಿಂದ ಲೋಪಾಮುದ್ರಾ ನಿನಗೂ ಸಹ ಆ ಬೆನಿಫಿಟ್ ಸಿಗ್ತಾ ಇದೆ. ಈಗ ಲಲಿತಾ ಅಮ್ಮನವ್ರ ಬಗ್ಗೆ ನಿಮಗೆ ಹೇಳಿದ್ದೀನಿ, ನೀವು ಕೇಳಿಸ್ಕೊಂಡಿದ್ರ ಅದನ್ನು ನಿಮ್ಮ ಕ್ವಾಲಿಟಿ ಏನು, ಏಕಾಗ್ರತೆ ಹಾಗೂ ವಿನಯ, ಆ ಕ್ವಾಲಿಟೀಸ್ನ ಇಟ್ಕೊಂಡು ಈಗ ನೀವು ಕೇಳಿಸ್ಕೊಂಡ್ರಿ, ಅದೇ ವಿನಯದಿಂದ ಮತ್ತೆ ಪ್ರಶ್ನೆ ಕೇಳಿದ್ರಿ, ಅದಕ್ಕೆ ನಿಮಗೆ ಲಲಿತಾ ಸಹಸ್ರನಾಮವನ್ನು ಹೇಳಲಿದ್ದೀನಿ ಅಂತ ಇಂಡೈರೆಕ್ಟಾಗಿ ಹೇಳ್ಬಿಟ್ರು. ಇದು ನಮಗೆ ಡಿಕೋಡ್ ಮಾಡಬೇಕು ಅಂತ ಇರುತ್ತೆ, ಅವ್ರಿಗೆ ಅಗಸ್ತ್ಯರಿಗೆ ಗೊತ್ತಾಗ್ಬಿಟ್ಟಿರುತ್ತೆ, ಓ ಕರೆಕ್ಟ್, ಲೋಪಾಮುದ್ರಾ ಆಲ್ರೆಡಿ ಆಗಿದೆ ಸಾಕ್ಷಾತ್ಕಾರ, ಈಗ ನನ್ನ ಬಾರಿ, because of her only maybe I am getting this, okay done ಅಂತ ಹೇಳ್ಬಿಟ್ಟು ಅದೇ ವಿನಯದಿಂದ ಇಟ್ಕೊಂಡು ಈಗ ಮುಂದೆ ಏನು ಹೇಳ್ತಿದ್ದಾರೆ ಹಯಗ್ರೀವ ಸ್ವಾಮಿ ಅಂತ ಕೇಳಿಸ್ಕೊಳ್ತಿದ್ದಾರೆ. ಏನು ಹೇಳ್ತಿದ್ದಾರೆ ಹಯಗ್ರೀವ ಸ್ವಾಮಿ ಅಂದರೆ, ರಹಸ್ಯಮಿತಿ ಮತ್ವಾಹಂ ನೋಕ್ತವಾನ್ ತೇ ನಚ ಅನ್ಯಥಾ. ಓ ಲೋಪಾಮುದ್ರಾಪತೆ ಅಗಸ್ತ್ಯರೇ, ಯಾಕೆ ಹೇಳಿಲ್ವಾ ಗೊತ್ತಾ ನಿಮಗೆ ಇಲ್ಲಿವರೆಗೂ? ಇದು ರಹಸ್ಯವಾಗಿರುವಂಥ ಒಂದು ಸಹಸ್ರನಾಮ, ಇದು ರಹಸ್ಯ.
ಅದಕ್ಕೆ ನಿಮಗೆ ಹೇಳಿಲ್ಲ. ಅದು ಹೆಂಗೆ ಕೇಳಿದ್ರಿ? ಭಕ್ತಿಯಿಂದ ಕೇಳಿದ್ರಿ. ಲಲಿತಾ ಸಹಸ್ರನಾಮ ಸೀಕ್ರೆಟು, ಅದನ್ನು ಹೇಳಬಾರ್ದು ಅಂತ ಅಂದ್ಕೊಂಡೆ, ಆದರೆ ನೀವು ನನ್ನ ಕೇಳಿದ್ರಿ. ಹೆಂಗೆ ಕೇಳಿದ್ರಿ? ಭಕ್ತಿಯಿಂದ ಕೇಳಿದ್ರಿ. ಅದಕ್ಕೆ ನಾನು ನಿಮಗೆ ಲಲಿತಾ ಸಹಸ್ರನಾಮವನ್ನು ಹೇಳಲಿಕ್ಕೆ ನಾನು ರೆಡಿಯಾಗಿದ್ದೀನಿ. ವದಾಮ್ಯಹಂ, ನಾನು ನಿಮಗೆ ಲಲಿತಾ ಸಹಸ್ರನಾಮನು ಹೇಳ್ತೀನಿ. ಇದು ಅಗಸ್ತ್ಯರಿಗೆ ಹಯಗ್ರೀವ ಸ್ವಾಮಿ ಕ್ಲಿಯರ್ ಮಾಡಿಬಿಟ್ರು. ಈಗ ಮತ್ತೆ ನಮಗೆ ಸೀಕ್ರೆಟ್ ಅಂತಂದರೆ ಎಲ್ಲಿ ಸೀಕ್ರೆಟ್ ಆಗಿದೆ? ಎಲ್ಲರ ಮನೆಯಲ್ಲೂ ಇದೆ. ಯೂಟ್ಯೂಬ್ ಓಪನ್ ಮಾಡಿದರೆ ಲಲಿತಾ ಸಹಸ್ರನಾಮ ಸಿಗ್ಬಿಡ್ತಾ ಇದೆ. ಮತ್ತು ಇನ್ನೇನು ಸೀಕ್ರೆಟ್? ಏನು ಸೀಕ್ರೆಟ್ ಇದರಲ್ಲಿ? ಪ್ಲಸ್ ಇದು ಮಾತ್ರ ಅಲ್ಲ, ಇನ್ನೊಂದು, ಅವರಿಬ್ಬರು ಮಧ್ಯೆ ಇರುವಂಥ ಒಂದು ಸೀಕ್ರೆಟನ್ನ ನಮ್ಗೆ ಯಾಕೆ ಸಿಗಬೇಕು, ನಮ್ಗೆ ಯಾಕೆ ಕೊಡಬೇಕು? ಹೋಗಿ ಅವರಿಬ್ಬರು ಮಾತಾಡ್ಕೊಂಡ್ರೆ ಆಯಿತು, ನಮಗೇನು ಗೊತ್ತಾಗ್ತಿರ್ಲಿಲ್ಲ. ವ್ಯಾಸ ಮಹರ್ಷಿಗಳು ಆ ಕಾನ್ವರ್ಸೇಷನ್ನ, ಸೀಕ್ರೆಟ್ ಕಾನ್ವರ್ಸೇಷನ್ನ ನಮ್ಗೆ ಯಾಕೆ ಕೊಟ್ಟರು? ಈ ವಿಷಯಗಳನ್ನು ಬರುವಂಥ ಒಂದು ಎಪಿಸೋಡಲ್ಲಿ ನೋಡೋಣ. ಅಷ್ಟುವರೆಗೂ ಲಲಿತಾದೇವಿನ ಸ್ತುತಿ ಮಾಡ್ತಿರುವಾಗ, ತಾಯಿ ನಿನ್ನ ಅನುಗ್ರಹದಿಂದಾನೇ ಲಲಿತಾ ಸಹಸ್ರನಾಮ ನಮಗೆ ಸಿಕ್ಕಿದೆ ಅನ್ನುವಂಥ ಒಂದು ಭಕ್ತಿ ಶ್ರದ್ಧೆಗಳಿಂದ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡಿಕೊಂಡು ಅಮ್ಮನವ್ರನ್ನ ನಾಮಸ್ಮರಣೆ ಮಾಡ್ತಾ ಇರೋಣ. ಲಲಿತಾ ಸಹಸ್ರನಾಮ ಸ್ತೋತ್ರವನ್ನು ಪಾರಾಯಣ ಮಾಡ್ತಾ ಇರೋಣ. ಸ್ವಸ್ತಿ.